ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸುದ್ದಿ ಇದು, ದೇವನಹಳ್ಳಿದು. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಡಿಎನ್ಎ ಭರ್ಜರಿ ಗೆಲುವನ್ನು ಸಾಧಿಸಿದ ಹಿನ್ನೆಲೆಯಲ್ಲಿ ದೇವನಹಳ್ಳಿ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮದಿಂದ ವಿಜಯೋತ್ಸವವನ್ನು ಆಚರಿಸಿದರು. ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ದೇವನಹಳ್ಳಿಯ ಹಳೆ ಬಸ್ ನಿಲ್ದಾಣದಲ್ಲಿ ಜವಾಬ್ದಾರಿಯುತವಾದಂತಹ ಬಿಜೆಪಿ ಪದಾಧಿಕಾರಿಗಳು ಅಥವಾ ಸದಸ್ಯರುಗಳು ರಸ್ತೆಯಲ್ಲಿ ನಿಂತು ಪಟಾಕಿ ಸಿಡಿಸಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದರು. ದೇವನಹಳ್ಳಿಯ ಹಳೆ ಬಸ್ ನಿಲ್ದಾಣದಲ್ಲಿ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಗೆಲುವನ್ನ ಸಂಭ್ರಮಿಸಿದರು. ಬಿಜೆಪಿ ಧ್ವಜವನ್ನ ಹಿಡಿದು ಘೋಷಣೆಗಳನ್ನ ಕೂಗಿದ್ರು. ಸ್ಥಳೀಯ ಮುಖಂಡರು ಕಾರ್ಯಕರ್ತರು ಉದ್ದೇಶಿಸಿ ಮಾತನಾಡಿ, ಈ ವಿಜಯವು ಪಕ್ಷದ ಕಾರ್ಯಕರ್ತರ ಶ್ರಮಕ್ಕೆ ಸಂದ ಜಯವಾಗಿದೆ ಅಂತ ಕೂಡ ತಿಳಿಸಿದ್ರು. ಬಿಜೆಪಿ ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಮುನಿಯಪ್ಪ, ತಮ್ಮಯ್ಯ, ಮುನಿಕೃಷ್ಣಪ್ಪ ಮತ್ತು ನಂಜೇಗೌಡ ಅವರ ನೇತೃತ್ವದಲ್ಲಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಮುಖಂಡರು, ಬಿಹಾರ ಜನತೆ ಬಿಜೆಪಿಯ ಅಭಿವೃದ್ಧಿಪರ ಆಡಳಿತಕ್ಕೆ ಮನ್ನಣೆ ನೀಡಿದ್ದಾರೆ ಮತ್ತು ಇದು ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಹೆಚ್ಚಿನ ಪ್ರೇರಣೆ ನೀಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಗೆಲುವಿನಿಂದಾಗಿ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ಮೂಡಿದೆ. ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಇನ್ನಷ್ಟು ಬಲಪಡಿಸಲು ಶ್ರಮಿಸುವುದಾಗಿ ಮುಖಂಡರು ತಿಳಿಸಿದರು. ಈ ಸಂಭ್ರಮಾಚರಣೆಯಲ್ಲಿ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನಾವು ಇವತ್ತು ಗೆದ್ದಿದ್ದೇವೆ. ಆ ಸಂಭ್ರಮವನ್ನು ಕರ್ನಾಟಕದಾದ್ಯಂತ, ಜಿಲ್ಲೆಯಾದ್ಯಂತ, ನಮ್ಮ ಬೆಂಗಳೂರು ಗ್ರಾಮಾಂತರಾದ್ಯಂತ ಎಲ್ಲ ಕಡೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಸಂತೋಷದಿಂದ ಇವತ್ತು ಪಟಾಕಿ ಮತ್ತು ಸಿಹಿ ಹಂಚುವ ಮೂಲಕ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ವಿಜಯಪುರದಲ್ಲಿ ಆಚರಣೆ ಮಾಡ್ತೇವೆ, ಚಪ್ರದಲ್ಲಿ ಮಾಡ್ತಾರೆ, ಕುಂದಾಳದಲ್ಲಿ ಮಾಡ್ತಾರೆ. ಇವತ್ತು ನಮ್ಮ ದೇವನಹಳ್ಳಿ ಟೌನಲ್ಲಿ ಮಹಿಳಾ ಮೋರ್ಚಾದಿಂದ ವತಿಯಿಂದ ಇವತ್ತು ಬಿಹಾರದ ಚುನಾವಣೆಯ ಸಂಭ್ರಮಾಚರಣೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಆಚರಣೆ ಮಾಡ್ತೇವೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ಇವತ್ತು ಕಾಂಗ್ರೆಸ್ನವ್ರಿಗೆ ಇದೊಂದು ಪಾಠ. ಇವತ್ತು ಬಿಹಾರ ಚುನಾವಣೆ ಕರ್ನಾಟಕಕ್ಕೆ ದಿಕ್ಸೂಚಿ ಅಲ್ಲದೆ ರಾಜ್ಯಕ್ಕೂ ರಾಷ್ಟ್ರಕ್ಕೂ ಅದೊಂದು ದಿಕ್ಸೂಚಿ ಆಗ್ತದೆ. ಇವತ್ತು ನಾವು ಯಾವುದೇ ಎಲೆಕ್ಷನ್ ಮಾಡಬೇಕಾದ್ರೆ ಮೈತ್ರಿಕೂಟ ಇವತ್ತು ನಮ್ಮ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಇರ್ಬೋದು, ದೇವೇಗೌಡರು ಇರ್ಬೋದು, ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವ್ರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅದೇ ರೀತಿ ನಮ್ಮ ಪುರಸಭೆಯಲ್ಲಿ ಇವತ್ತು ವಿಜಯಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಎರಡೂ ಪುರಸಭೆಯಲ್ಲಿ ನಾವು ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲೇ ಗೆಲ್ಲಿಸ್ತಾರೆ. ಈ ಕಾಂಗ್ರೆಸ್ ಅನ್ನು ಮುಕ್ತವಾಗಿ ಮಾಡ್ತಾರೆ. ಈಗಾಗಲೇ ಮುಕ್ತ ಭಾರತವನ್ನು ಕಾಂಗ್ರೆಸ್ ಅನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ದೇವನಹಳ್ಳಿಯಲ್ಲೂ ಸಹ ಇವತ್ತು ಸ್ಥಳೀಯ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ತಾಲೂಕು ಪಂಚಾಯತಿ ಚುನಾವಣೆ ಇರ್ಬೋದು, ಎಲ್ಲವನ್ನು NDA ಅಭ್ಯರ್ಥಿಗಳು ನಾವು ಗೆಲ್ತೀರಿ ಅಂತಂತೇಳಿ ಇದಕ್ಕೆ ಸಾಕ್ಷಿ ನಮ್ಮ ಬಿಹಾರ ಚುನಾವಣೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ, ಜೈ ಬಿಜೆಪಿ.
ಮಾನ್ಯ ರಾಹುಲ್ ಗಾಂಧಿ ಅವರು, ತೇಜಸ್ವಿ ಯಾದವ್ ಅವರು, ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ನಮ್ಮ ಪಕ್ಕದ ರಾಜ್ಯದಂತ ಸ್ಟಾಲಿನ್ ಅವರು, ಮತ್ತೆ ನಮ್ಮ ಪಕ್ಕದ ರಾಜ್ಯದಂತ ತೆಲಂಗಾಣ ರೇವಂತ್ ರೆಡ್ಡಿ ಅವರು, ಇಷ್ಟು ಜನ ಹೋಗಿ ಬಿಜೆಪಿಯ ವಿರುದ್ಧವಾಗಿ, JDU ಪಕ್ಷದ ವಿರುದ್ಧವಾಗಿ ಈ ವೋಟ್ ಕೊಡ್ರಿ ಅಂತೇಳಿ ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು. ಇವತ್ತು ಅಲ್ಲಿನ ಜನ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಏನು ಕಳೆದ ಬಾರಿಗಿಂತ ಸುಮಾರು 70 ಓಟ್, 70ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಇವತ್ತು ಕೊಟ್ಟು 190ಕ್ಕೂ ಹೆಚ್ಚು ಸ್ಥಾನಗಳನ್ನು ಕೊಡೋದ್ರ ಮುಖಾಂತರ ಈ ದೇಶದಲ್ಲಿ ಏನು ಅಪಪ್ರಚಾರ ಮಾಡ್ತಿದ್ರು, ವೋಟ್ ಚೋರಿ ವೋಟ್ ಚೋರಿ ಅಂತ ಏನು ಮಾಡ್ತಿದ್ರು, ಇವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಸಂವಿಧಾನ ಪುಸ್ತಕ ಇಟ್ಕೊಂಡು ಇಡೀ ದೇಶ ಏನ್ ತಿರುಗ್ತಾ ಇದ್ರು, ಅವ್ರಿಗೂ ಸಹ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರಿಗೆ ಮತ್ತೆ ದಲಿತರಿಗೆ ಏನು ದಿಕ್ತಪ್ಸ ಕೆಲಸ ಮಾಡ್ತಿದ್ರು ಕಾಂಗ್ರೆಸ್ನವರು ಮತ್ತೆ ಮೈತ್ರಿಕೂಟ, ಅವ್ರಿಗೆ ಸರಿಯಾದ ಉತ್ತರ ಇವತ್ತು ಬಿಹಾರದಲ್ಲಿ ಕೊಟ್ಟಿದ್ದಾರೆ. ಈ ಮುಖಾಂತರ ಈ ದೇಶದಲ್ಲಿ ಸಮರ್ಥವಾದ ನಾಯಕ ಪಕ್ಷ ಬಿಜೆಪಿ ಪಕ್ಷ ಮತ್ತೆ ಅದರ ಮಿತ್ರ ಪಕ್ಷಗಳು ಅಂತೇಳಿ ಇವತ್ತು ಸಾಬೀತಾಗಿದೆ. ಈ ದೇಶಕ್ಕೆ ಪ್ರಬಲವಾದಂತ ಪ್ರಧಾನಮಂತ್ರಿ ಯಾರು ಅಂತಂದ್ರೆ ಮೋದಿಯವರೇ ಅನ್ನೋ ನಿಟ್ಟಲ್ಲಿ ಇವತ್ತು ಬಿಜೆಪಿ ಪಕ್ಷ ಈ ದೇಶವನ್ನ ರಕ್ಷಣೆ ಮಾಡೋಕೆ, ಈ ದೇಶವನ್ನ ಆಚಾರ ವಿಚಾರಗಳನ್ನ, ಒಂದು ಧಾರ್ಮಿಕ ವಿಚಾರಗಳನ್ನ ಕಾಪಾಡೋದ್ರಲ್ಲಿ ಬಿಜೆಪಿ ಬಿಟ್ರೆ, ಮೋದಿಯವರು ಬಿಟ್ರೆ ಇನ್ಯಾರು ಇಲ್ಲ ಅನ್ನೋದು ಮುಖಾಂತರ ಇವತ್ತು ಸರಿಯಾದ ಉತ್ತರ ಮಹಾಗಠಬಂಧನ್ಗೆ ಕೊಟ್ಟಿದೆ. ಇವತ್ತು ದೇಶ, ಭಾರತ ದೇಶ ಎಂತೆಂಥ ಆಂತರಿಕ ಶಕ್ತಿಗಳ ವಿರುದ್ಧವಾಗಿ ಇವತ್ತು ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಈ ದೇಶದಲ್ಲಿ ಏನು ಒಂದು ಭಯೋತ್ಪಾದನೆ ಏನು ಮಾಡಬೇಕು ಅಂತ ಹೊರಟಿದ್ದಾರೆ, ಅವ್ರಿಗೂ ಸಹ ಸರಿಯಾದ ಉತ್ತರ ಇವತ್ತು ವೋಟ್ ಕೊಡೋದ್ರ ಮುಖಾಂತರ ಮೋದಿಯವರು ಕೈ ಬಲಪಡಿಸಿದ್ದಾರೆ. ಈ ಪ್ರಪಂಚಕ್ಕೆ ಮೋದಿಯವರು ಇನ್ನೂ ಸಮರ್ಥವಾದ ನಾಯಕ ಅನ್ನೋದ್ರ ಮುಖಾಂತರ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಾವು ಇದು ದೇವನಹಳ್ಳಿ ತಾಲೂಕಲ್ಲಿ ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಯವರು ಮತ್ತೆ ಮಾಧ್ಯಮ ಮಿತ್ರರು, ನಮ್ಮ ಅನೇಕ ಮಾಧ್ಯಮ ಪ್ರಕಾಶದವರು, ನಮ್ಮ ಎಲ್ಲ ಮುಖಂಡರು ಮತ್ತೆ NDA ಎಲ್ಲರೂ ಸೇರಿ ಇವತ್ತು ಏನು ಸ್ವದೇಶಿ ವಸ್ತುಗಳನ್ನೇ ಕೊಂಡ್ಕೊಳ್ಬೇಕು.
ಯಾಕೆಂದ್ರೆ ಬಿಹಾರನ ಜಂಗಲ್ ರಾಜ್ಯ ಅಂತ ಕರಿತಾ ಇದ್ರು, ಆದ್ರೆ ಅದು ಇಡೀ ವಿಶ್ವದಲ್ಲೇ ಯಾವ ರೀತಿ ಮುಂದುವರಿತಾ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ನಿದರ್ಶನ ನಮ್ಮ NDA ಸರ್ಕಾರ. NDA ಸರ್ಕಾರ ಈ ದಿವಸ ಏನು ಅಭಿವೃದ್ಧಿ ಮಾಡ್ತಾ ಇದೆ, ಅಲ್ಲಿನ ಜನಗಳು ಉತ್ತರ ಕೊಡ್ತಾ ಇದ್ದಾರೆ. ಏನಕ್ಕೆ ಉತ್ತರ ಕೊಡ್ತಾ ಇದ್ದಾರೆ? ಅಭಿವೃದ್ಧಿಗೋಸ್ಕರ ಉತ್ತರ ಕೊಡ್ತಾ ಇದ್ದಾರೆ ಹೊರತು ಯಾವುದೇ ಆಮಿಷಗಳಿಗೆ, ಆಸೆಗಳಿಗೆ ಅವಕಾಶ ಇಲ್ಲ ನಮ್ಮಲ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬ ಜನರು ಸಹ ನಮ್ಮ ದೇಶ ಮುಂದುವರಿಬೇಕು, ನಾವು ಸ್ವಾವಲಂಬಿಗಳಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ದಿವಸ ವಾಶ್ ಔಟ್ ಮಾಡಿದ್ದಾರೆ. ಭಾರತ್ ಮಾತಾ.